ಹಾ ಎಲ್ಲರಿಗೂ ನಮಸ್ಕಾರ. ನಾನು ಇಂದಿರಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆ, ರಾಜ್ಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಈಗ ಇಷ್ಟೊತ್ತಲ್ಲಿ ಲೈವ್ ಬಂದಿರುವ ಕಾರಣ ಯಾಕೋ ನಮ್ ದೇಶ ಆ, ಬೇರೆ ತರಕ್ಕೆ ಹೋಗ್ತಾ ಇದೆ. ಈ ಹಿಂದೆ ನಮ್ಮ ಪೂರ್ವಿಕರು ಸ್ವತಂತ್ರ ಹೋರಾಟಗಾರರು ಆ, ನಮ್ಮ ದ- ಸ್ವ- ನಮ್ಗೆ ಸ್ವತಂತ್ರ ಕೊಡ್ಸೋಕ್ಕಿಂತ ಮೊದಲು ಬ್ರಿಟಿಷರ ಕೈಯಲ್ಲಿ ಆ, ಹೇಗಿದ್ವೋ ನಾವೆಲ್ಲ ಅದೇ ರೀತಿಯಲ್ಲಿ ನಮ್ ದೇಶ ಇದೆ ಅನ್ನುವಂತಹ ಆ, ಸಂದೇಶವನ್ನ ಈ ಇವತ್ತಿನ ನಮ್ಮ ರಾಜ್ಯ ಆ, ಪೊಲೀಸರು ಮತ್ತೆ ನಮ್ಮ ರಾಜ್ಯದ ಆ, ರಾಜಕಾರಣಿಗಳು ಜನರಿಗೆ ತೋರಿಸ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಆ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರ ಮೇಲೆ ಎಂ ಎಸ್ ಬಿಲ್ಡಿಂಗ್ ಪೊಲೀಸರು ಒಂದ್ ತರಕ್ಕೆ ಸುಳ್ಳು ಕೇಸನ್ನ ಹಾಕಿದ್ದಾರೆ. ಆ, ಇವ್ರಿಗೆ ಒಂದ್ ಸ್ವಲ್ಪ ಇವರೆಲ್ಲ ಒಂಥರ ಮನುಷ್ಯರು ಅಥವಾ ನರರೂಪ ರಾಕ್ಷ- ರಾಕ್ಷಸರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲೆಲ್ಲೆಲ್ಲ ಒಳ್ಳೇದಾಗ್ಬೇಕು, ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ಬೇಕಂತ ಹೇಳಿ KRS ಪಕ್ಷದವರು ಹೋರಾಟ ಮಾಡಕ್ ಹೋಗ್ತಾ ಇದಾರೋ ಅಲ್ಲೆಲ್ಲ ಸುಳ್ಳು ಕೇಸ್ ಹಾಕುವಂತದ್ದು, ಫಿಟ್ ಮಾಡುವಂತದ್ದು, ಬೆದರ್ ಬೆದರಿಸುವಂತಹ ವಾತಾವರಣ ಇವರೆಲ್ಲ ಈ ಪೊಲೀಸರು ಮಾಡ್ತಾ ಇರುವಂತದ್ದು ತುಂಬಾ ಖಂಡನೀಯ. ಯಾವ ಯಾವ ತರಕ್ಕೆ ಇವ್ರ ಬಗ್ಗೆ ಮಾತನಾಡ್ಬೇಕಂತ ಗೊತ್ತಿಲ್ಲ. ಮ- ಮೊನ್ನೆ ಒಬ್ರು ಏನು ಆ, ಮ- ಆ, ಬೇರೆ ಕಡೆ ಎಲ್- ಎಲ್ಲೋ ಒಂದ್ ಕಡೆ ಫೇಸ್ಬುಕ್ ಅಲ್ಲಿ ಪೊಲೀಸರ ಹೆಸರು ತೆಗ್ದಿದ್ದಾರೆ ಅನ್ನುವಂತಹ ಕಾರಣಕ್ಕೆ ಅಲ್ಲಿ ಏನು ಅವ ಅವಾಚ್ಯ ಶಬ್ದಗಳು ಮ- ಕ- ಮಾತನಾಡಿಲ್ಲ, ಬೇರೆ ತರಕ್ಕೆ ಇದ್ ಮಾಡಿಲ್ಲ. ಆ- ಆ ನಿಟ್ಟಿನಲ್ಲೇನೆ ಅವ್ರ ಮೇಲೆ ಎಫ್ I R ದಾಖಲಿ ಮಾ- ದಾಖಲಾತಿ ಮಾಡಿ ಆ, ಸುಳ್ಳು ಕೇಸನ್ನ ಫೈಲ್ ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಎಂ ಎಸ್ ಬಿಲ್ಡಿಂಗ್ ಅಲ್ಲಿ ಒಂದು ಆ, ಏನು ಲೋಕಾಯುಕ್ತರು ಆ, ಎಲ್ಲಾ ಕಡೆ ರೈಡ್ ಮಾಡ್ತಾ ಇರ್ತಾರೆ. ಆದ್ರೆ ಎಲ್ಲೂನು ಲೋಕಾಯುಕ್ತರ ಆ, ಆಸ್ತಿ ಘೋಷಣೆಯನ್ನ ಮಾಡ್ಕೊಂಡಿಲ್ಲ. ಮತ್ತೆ ಲೈವ್ ಮಾಡಿದ್ದೆಲ್ಲ ಎಲ್ಲಿ ಹೋಯ್ತು, ಸಾರಿ, ಅವ್ರು ರೈಡ್ ಮಾಡಿದ್ದೆಲ್ಲ ಎಲ್ಲಿ ಹೋಯ್ತು, ಮತ್ತೆ ರೈಡ್ ಮಾಡಿದಾಗ ಅವರ ಕಾರ್ಯಾಚರಣೆಯಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಆಗಿದೆ ಅನ್ನುವಂತಹ ಆ, ವಿಚಾರಗಳನ್ನ ಹಿಡ್ಕೊಂಡು ಪಾರದರ್ಶಕವಾಗಿ ಆ, ಪ್ರತಿ ಸರ್ಕಾರಿ ಅಧಿಕಾರಿನೂ ಆ, ಏನು ಆಸ್ತಿ ಘೋಷಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ, ಪಾರದರ್ಶಕವಾಗಿದ್ರೆ ಭ್ರಷ್ಟಾಚಾರ ಕಡಿಮೆ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಆ, ಇವತ್ತು KRS ಪಕ್ಷದವರು ಮನವಿ ಮಾಡೋದಿಕ್ಕೆ ಅಂತ ಹೋಗಿರ್ತಾರೆ. ಅಲ್ಲಿ ಒಳಗಡೆ ಬಿಟ್ಟಿರೋದಿಲ್ಲ. ಸೊ ಹಾಗಾಗಿ ಹೇಗಾದ್ರೂ ಮಾಡಿ ಮನವಿಯನ್ನ ಕೊಡ್ಲೇಬೇಕು ಅಂತ ಹೇಳಿ ಒಳಗಡೆ ನುಗ್ಗಿದ ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ಆ, ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಒಂದು ಕೇಸನ್ನ ಫೈಲ್ ಮಾಡಿದ್ದಾರೆ. ಸೊ ಇವ್ ಇವರೆಲ್ಲ ಏನ್ ಕಾನೂನು ತಿಳ್ಕೊಂಡ್ ಬಂದಿದಾರೋ, ಸಂವಿಧಾನದಲ್ಲಿ ಏನೆಲ್ಲ ಬ- ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ, ಮತ್ತೆ ಟ್ರೈನಿಂಗ್ಸ್ ಅಟೆಂಡ್ ಮಾಡಿದೀವಿ ಅಂತಾರೆ, I A S K S ಮಾಡಿದೀವಿ ಅಂತಾರೆ. ಮತ್ತೆ ಏನು ಏನು ಯಾವ ರೀತಿ ಟ್ರೈನಿಂಗ್ ತರಬೇತಿಯನ್ನು ಇವರು ಪಡ್ಕೊಂಡಿದಾರೋ, ಇವರ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಒಂಥರಕ್ಕೆ ಇವರೆಲ್ಲ ಬ್ರಿಟಿಷರು, ನಾನು ಈಗಾಗ್ಲೇ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರೋ ತರ ಇವರೆಲ್ಲ ಬ್ರಿಟಿಷರು. ಹಾಗ ಇವರೆಲ್ಲ ಬ್ರಿಟಿಷರು ಆದ್ರೆ ನಮ್ ದೇಶದಲ್ಲಿ ಇವ್ರಿಗೆ ಏನ್ ಕೆಲ್ಸ? ನಮ್ ದೇಶದಲ್ಲಿ ಇವ್ರಿಗೆ ಏನ್ ಕೆಲ್ಸ? ಒಂಥರ ಎಲ್ಲಾರ್ನು ಸಾಯಿಸೋ ಮಟ್ಟದಲ್ಲಿ ಇವತ್ತು ಜನರನ್ನ ಪ್ರಶ್ನೆನೇ ಮಾಡಬಾರ್ದು ಅನ್ನೋ ತರಕ್ಕೆ ಇವತ್ತು ಆ ಒಂಥರಕ್ಕೆ ರೌಡಿಸ ರೌಡಿಗಳ ರೀತಿ ವರ್ತನೆ ಮಾಡ್ತಾ ಇದಾರಲ್ಲ, ಇವರೆಲ್ಲ ಪೊಲೀಸ್ರ? ನಮಗೆ ನಿಜವಾಗ್ಲೂ ರಕ್ಷಣೆ ಕೊಡೋಕೆ ಇರುವಂತಹವ್ರ ಇವರೆಲ್ಲ ಅಂತ ಒಂತ ಒಂದ್ಸಾರಿ ಯೋಚನೆ ಮಾಡಿ. ಇವತ್ತು ಎಷ್ಟೋ ಜನ ಕಳ್ಳರು ಕಾಕರು ರಾಜಕಾರಣಿಗಳ ಜೊತೆಯಲ್ಲಿ ಸೇರ್ಕೊಂಡು ಸ್ಟೇಜ್ ಮೇಲೆ ಕೂತ್ಕೊಂಡು ಎಷ್ಟೋ ರೌಡಿ ಶೀಟರ್ ಹಾಕ್ಸ್ಕೊಂಡಿರೋರೆಲ್ಲ ರಾಜಕಾರಣಿಗಳ ಜೊತೆ ಸೇರ್ಕೊಂಡು ಅವ್ರು ಯಾವ್ದಾದ್ರು ಫಂಕ್ಷನ್ ಮಾಡ್ತಾ ಇದ್ರೆ ಸ್ಟೇಜ್ ಮೇಲೆ ಕೂತ್ಕೊಂಡಿದ್ರು ಸಹ ಅವ್ರ ಮೇಲೆ ಎಫ್ ಐ ಆರ್ ಇದೆ, ರೌಡಿ ಶೀಟರ್ ಇದೆ ಅನ್ನುವಂಥವ್ರು ಸಹ ಸ್ಟೇಜ್ ಮೇಲೆ ಕೂತ್ಕೊಂಡಿದ್ದಾಗ ಅವ್ರನ್ನ ಅರೆಸ್ಟ್ ಮಾಡುವಂತಹ ದಮ್ಮು ತೈರ್ಯ ತಾಕತ್ತು ಈ ಪೊಲೀಸ್ ಇಲಾಖೆಗಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ಅವರದ್ದು ಮಕ್ಕಳ ಭವಿಷ್ಯನ ಕಾಪಾಡ್ತಾ ಇರುವಂತಹ ಅವರ ಮಕ್ಕಳಿಗೂನು ಈ ಸಮಾಜದಲ್ಲಿ ಒಂದು ಭವಿಷ್ಯ ಇದೆ, ಮುಂದಿನ ಪೀಳಿಗೆ. ಸೊ ಅವ್ರಿಗೂನು ಒಳ್ಳೇದಾಗ್ಬೇಕು. ಅವರು ಮುಂದಿನ ಪೀಳಿಗೆ ಇರೋದ್ರಿಂದ ಆ ಏನ ಎಲ್ಲಾದ್ರೂ ಕೆಲ್ಸಕ್ಕೆ ಹೋದಾಗ ಭ್ರಷ್ಟಾಚಾರ ಮಾಡಬಾರ್ದು, ಲಂಚ ಕೇಳುವಂತಹ ನಿಟ್ಟಿನಲ್ಲಿ ಅವರು ಪ್ರಶ್ನೆ ಮಾಡುವಂತರಾಗ್ಬೇಕು, ಧೈರ್ಯದಿಂದ ತಿರ್ಗಾಡುವಂತವರಾಗ್ಬೇಕು, ಈ ಸಮಾಜದಲ್ಲಿ ಧೈರ್ಯ ಧೈರ್ಯವಾಗಿ ಬದುಕುವಂತವ್ರಾಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ KRS Party ಪೊಲೀಸ್ ಅವರ ಮಕ್ಕಳ ಭವಿಷ್ಯನೂ ಜೊತೆಗೆ ದೃಷ್ಟಿಯಲ್ಲಿ ಇಟ್ಕೊಂಡು ಹೋರಾಟಗಳು ಮಾಡ್ತಾ ಇದೆ. ಇವ್ರಿಗೆ ಕಣ್ ಏನು ಪ್ರಾಮಾಣಿಕವಾಗಿ ಕಣ್ಣಿ ಏನು ಕೆಲಸ ಮಾಡೋದಿಕ್ಕೆ ಇವ್ರ ಕೈಯಲ್ಲಿ ಆಗಲ್ವಾ? ಎಲ್ಲಿ ಸತ್ಯ, ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಮನವರಿಕೆ ಮಾಡ್ಕೊಳ್ಳೋ ಅಷ್ಟೂನು ಪರಿಜ್ಞಾನ ಇವ್ರಿಗಿಲ್ಲವಾ ಅಂತ ಕೇಳಕ್ಕೆ ಇಷ್ಟ ಪಡ್ತೀನಿ. ನಾನು ಕೇಳೋದು ಒಂದೇ, ನೀವು ಬ್ರಿಟಿಷರ ತರಕ್ಕೆ ವರ್ತನೆ ಮಾಡೋಂಗಿದ್ರೆ, ನೀವು ಬ್ರಿಟಿಷರೇ ಆಗಿದ್ರೆ, ಬ್ರಿಟಿಷ ವಂಶಸ್ಥರೇ ಆಗಿದ್ರೆ ದೇಶ ಬಿಟ್ಟು ತೊಲಗ್ಬಿಡಿ. ನಮ್ಗೆ ನಿಮ್ಮಂತಹ ಇಲಾಖೆಯಲ್ಲಿ ನಿಮ್ಮಂತಹ ಪೊಲೀಸ್ ಅಧಿಕಾರಿಗಳು ನಮ್ಗೆ ಬೇಕಾಗಿಲ್ಲ. ಮತ್ತೆ ನಿಮ್ಮಂತ ಸುಳ್ಳು ಕೇಸ್, ನಮ್ಮದೇ ದೇಶ, ನಮ್ಮದೇ ದೇಶದಲ್ಲಿ ನಮ್ಮದೇ ರೈತರು ಬೆಳೀತಾ ಇರುವಂತಹ ಊಟವನ್ನ ತಿಂತಾ ಇದ್ದೀರಾ, ಆದ್ರೆ ಪಾಪದ ಕೆಲಸ ಮಾಡಬಾರ್ದು ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ರಾಜಕಾರಣಿಗಳಿಗೆ ಬೂಟ್ಲಿಕ್ ಮಾಡ್ಕೊಂಡು ಅಷ್ಟೆಲ್ಲ ಓದಿದ್ಕೊಂಡು ಅಷ್ಟೆಲ್ಲ ತರಬೇತಿ ಪಡ್ಕೊಂಡು ಅಷ್ಟೆಲ್ಲ ಖರ್ಚು ಮಾಡಿ ವಿದ್ಯಾಭ್ಯಾಸ ಪಡ್ಕೊಂಡು ರಾಜಕಾರಣಿಗಳ ಛೇಲಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಬಿಟ್ರೆ ಸಮಾಜದ ಹಿತದೃಷ್ಟಿಯಿಂದ ಎಷ್ಟು ಜ ಎಷ್ಟು ಜನರಿಗೆ ನ್ಯಾಯ ಕೊಡ್ಸಿದ್ದೀರಾ ಅಂತ ಒಮ್ಮೆ ನಿದ್ದೆ ಮಾಡ್ಬೇಕಾದ್ರೆ ಎದೆ ಮೇಲೆ ಕೈ ಹಾಕೊಂಡು ಹೇಳಿ ನೀವು ಯಾವ ತರಕ್ಕೆ ಕೆಲಸ ಮಾಡಿದೀರಾ ಅಂತ. ಒಂದು ಹೆಣ್ಣು ಮಗಳಾಗಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನನ್ನ ಮೇಲೇನೂ ಒಂದು ಕೇಸ್ ಇದೆ. ನಾನೇನು ಯಾವ್ದೋ ಮನೆಯಲ್ಲಿ ದರೋಡೆ ಮಾಡಕ್ ಹೋಗಿಲ್ಲ, ಯಾರನ್ನೋ ಕೊಲೆ ಮಾಡಕ್ ಹೋಗಿಲ್ಲ, ಆ ಇವತ್ತು ನನ್ನ ಮೇಲೆ ಕೇಸು ನನ್ ಮೇಲೇನೂ ಕೇಸ್ ಆಗಿದೆ. ಸೊ ಯಾರನ್ನ ಯಾವ ರೀತಿಯಲ್ಲಿ KRS ಪಕ್ಷದವನ್ನ ಹಾಗೆ ಒಳ್ಳೆಯ ಸಮಾಜದ ಹಿತದೃಷ್ಟಿಯಿಂದ ಹೋರಾಟ ಮಾಡ್ತಾ ಇರುವಂತಹ ಹೋರಾಟಗಾರರನ್ನ ಯಾವ ರೀತಿಯಲ್ಲಿ ಮಟ್ಟ ಹಾಕೋದಿಕ್ಕೆ ಈ ನೀಚ ಆ ರಾಜಕಾರಣಿಗಳು ಮತ್ತೆ ಈ ನೀಚ ಅಧಿಕಾರಿಗಳು ಆ ಹೋಗಿದ್ದಾರೆ ಅಂತ ಹೇಳಿ, ಯಾವ ಮಟ್ಟಕ್ಕೆ ತಲುಪಿದಾರೆ ಅಂತ ಹೇಳಿ ದಯವಿಟ್ಟು ಜನರು ಅರ್ಥ ಮಾಡ್ಕೋಬೇಕು. ಇವತ್ತಿನ ದಿನಗಳಲ್ಲಿ ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದೆ, ದರೋಡೆಗಳು ಜಾಸ್ತಿ ಆಗ್ತಾ ಇದೆ, ಅಕ್ರಮಗಳು ಜಾಸ್ತಿ ಆಗ್ತಾ ಇದೆ. ಅದನ್ನೆಲ್ಲ ಪ್ರಶ್ನೆ ಮಾಡಕ್ ಹೋದ್ರೆ ಅದೆಲ್ಲ ಸರಿ ಹೋಗ್ಬೇಕು. ಎಲ್ಲ ಪಾರದರ್ಶಕವಾಗಿ ಜನರ ಹಿತದೃಷ್ಟಿಯಿಂದ ಪಾರದರ್ಶಕವಾಗಿ ಒಂದು ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ KRS ಪಕ್ಷ ಕೆಲಸ ಮಾಡ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಿಮ್ಗೆ ಸಹಿಸಕ್ ಆಗ್ತಾ ಇಲ್ಲ. ಒಂಥರ ನೀಚ ಮನೋಭಾವ ಇರ್ತಕ್ಕಂಥವ್ರು ನೀವೆಲ್ಲ. ನಿಮ್ಗೆ ನಿಮ್ಮಂತವ್ರಿಗೆ ಟ್ಯಾಕ್ಸ್ ಕಟ್ಟಿ ನಾವು ಅಧಿಕಾರ ಕೈಗಿಟ್ಟು ಸಂಬಳ ಕೊಡ್ತಾ ಇದೀವಲ್ಲ ನಾವು, ಜನರಿಗೆ ಬುದ್ಧಿ ಬುದ್ಧಿ ಬರ್ಬೇಕು ಇನ್ನು ನಿಮ್ಮಂತವ್ರನ್ನ ಸಾಕ್ತಾ ಇರೋದಿಕ್ಕೆ. ಸೊ ಇಲ್ಲಿ ನೀವು ನಾಮಕಾವಸ್ಥೆಗೆ ನಿಮ್ಗೆ ಸಂಬಳ ಅನ್ನೋದು ಜಸ್ಟ್ ಪಾಕೆಟ್ ಮನಿ ಇದ್ದಂಗೆ ನಿಮ್ಗೆ ಸಂಬಳ, ಗಿಂಬ್ಳಾನೆ ಅದಕ್ಕಿಂತ ಜಾಸ್ತಿ ಸಂಪಾದನೆ ಮಾಡ್ಕೊ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಗಿದ್ದಿದ್ರೆ ಇವತ್ತು KRS ಪಕ್ಷದವರು ಕೇಳಿರುವಂತಹ ಪ್ರಶ್ನೆಗೆ ಹೌದಪ್ಪ ಇವರು ಸರಿ ಕೇಳ್ತಾ ಇದ್ದಾರೆ, ಇವ್ರಿಗೆ ನಾವು ಸಪೋರ್ಟಿವ್ ಆಗಿ ನಿಲ್ಬೇಕು, ನಮ್ಮ ದೇಶದವರು ನಮ್ಮ ದೇಶವನ್ನ ಕಾಪಾಡೋದಿಕ್ಕೆ ಅಥವಾ ನಮ್ಮ ರಾಜ್ಯವನ್ನ ಕಾಪಾಡೋದಿಕ್ಕೆ ಇವರು ಹೊರಟಿರ್ತಕ್ಕಂತಹದ್ದು, ನಾವು ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ನಿಲ್ತಾ ಇದ್ರಿ. ಆದ್ರೆ ಈ ತರ ಸೊ ಎಲ್ಲರೂ ಹೊರಟ ಆದ್ಮೇಲೆ ನೀವು ಯಾವ್ದೋ ಒಂದು ಟೀಮ್ KRS ಪಕ್ಷದ ಅಮಾಯಕರ ಟೀಮ್ ನ ಹಿಡ್ಕೊಂಡು ನೀವು ಮುಖಂಡರು ಬರ್ಬೇಕು. ಯಾವ ಕಾನೂನು ಅಡಿಯಲ್ಲಿ ಇದೆ ಸ್ಟೇಷನ್ ಅಲ್ಲಿ ಕರ್ಕೊಂಡು ಹೋಗಿ ಕೇಸ್ ಫೈಲ್ ಮಾಡ್ದಿರೋ ಕೂತ್ಕೊಂಡ್ ಬಂದ್ ಬಂಧಿಸೋದಿಕ್ಕೆ ಯಾವ ಕಾನೂನು ಯಾವ ಸೆಕ್ಷನ್ ಹೇಳುತ್ತೆ ಅದನ್ನ? ಅಂಬೇಡ್ಕರ್ ಅವರು ಇದಕ್ಕೆ ನಿಮ್ಮಂತವ್ರಿಗೋಸ್ಕರ ನನ್ನ ನಮ್ಮ ರಾಜ ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಿರುವಂತದ್ದು. ನಿಮ್ಮಂತವ್ರು ನಮ್ಮ ದೇಶದಲ್ಲಿ ಹುಟ್ಟುತ್ತಾರೆ ಅಂತ ಗೊತ್ತಿದ್ದಿದ್ರೆ ಸಾಯ್ಲಿ ಇವ್ರು ಅಂತ ಹೇಳಿ ಅವರು ಬಿಟ್ಟು ಬಿಡ್ತಾ ಇದ್ರೇನೋ ಅವತ್ತಿನ ದಿನಗಳಲ್ಲಿ. ಅಷ್ಟು ಹೋರಾಟ ಮಾಡಿ ಸ್ವತಂತ್ರ ಕೊಡ್ಸಿ, ಆ ಪ್ರಾಣ ಬಲಿದಾನಗಳು ಮಾಡಿ, ತ್ಯಾಗಗಳು ಮಾಡಿ ಅವ್ರ ಕುಟುಂಬ ನಾವು ನಾವು ಎಸ್ಪೆಷಲಿ ಇವತ್ತು ನನಗೂನು ಒಂದು ಮಗಳು ಇದ್ದಾಳೆ, ಚಿಕ್ಕ ವಯಸ್ಸಿನ ಮಗಳು. ನನ್ನ ನಾನು ಸಹ ಇವತ್ತು ನನ್ನ ಮಗಳನ್ನ ಬಿಟ್ಟು ಸಮಾಜದಲ್ಲಿ ಹೋರಾಟ ಮಾಡ್ತಾ ಇದ್ದೆ. ನಮ್ಗೆಲ್ಲ ಏನ್ ತೀಟೆನ ಮಾಡೋದಿಕ್ಕೆ, ನಮ್ಗೆಲ್ಲ ಏನ್ ತೀಟೆನ? ನಾವೆಲ್ಲ ಅರ್ಥ ಮಾಡ್ಕೊಂಡಿದೀವಿ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಎಲ್ಲಿ ಯಾವೆಲ್ಲ ರೀತಿಯಲ್ಲಿ ಮೋ ಜನರಿಗೆ ಮೋಸ ಆಗತ್ತೆ, ನಮ್ಮ ಮಕ್ಕಳು ಯಾವೆಲ್ಲ ನಿಟ್ಟಿನಲ್ಲಿ ಸಮಾಜದಲ್ಲಿ ಬದುಕುವಂತಹ ವಾತಾವರಣ ಸೃಷ್ಟಿ ಆಗತ್ತೆ. ಇವತ್ತು ಅಷ್ಟೋ ಇಷ್ಟೋ ಇದ್ರೂನು ನಮ್ಮ ಮಕ್ಕಳಿಗೆ ನಾವು ಸುರಕ್ಷಿತವಾಗಿ ಬದುಕೋದಿಕ್ಕೆ ವಾತಾವರಣ ಸೃಷ್ಟಿ ಮಾಡಿ. ಅಷ್ಟ್ ಯಾಕ್ರಿ ನೀವು ಪೊಲೀಸ್ ಅವ್ರಲ್ವಾ, ನಿಮ್ಮ ಮಕ್ಕಳನ್ನ ನಿಮ್ಮದೇ ಮನೆಗಳಲ್ಲಿ ಹೆಣ್ಣು ಮಕ್ಳೇನಾದ್ರು ಏನು ಇದ್ರೆ ಒಬ್ಬೊಬ್ಬರೇ ಒಬ್ಬೊಬ್ಬರನ್ನೇ ಧೈರ್ಯವಾಗಿ ರಸ್ತೆ ಮೇಲೆ ಬಿಡಿ, ಧೈರ್ಯವಾಗಿ ಓಡಾಡ್ತಾರೇನೋ ನೋಡಿ. ಆ ತರಕ್ಕೆ ಇದೆ ಸಮಾಜ. ನಿಮ್ಮ ಮಕ್ಕಳಿಗೆ ಏನಾದ್ರೂ ಆದ್ರೂನು ನಾವ್ ಬರ್ತೀವಿ, ನೀವು ಬರ್ತೀರೋ ಇಲ್ವೋ ನಮ್ ಮಕ್ಳಿಗೆ ಆದಾಗ ಗೊತ್ತಿಲ್ಲ, ನಾವ್ ಬರ್ತೀವಿ. ನಮ್ಮ ದೇಶದವರು ನಮ್ಮ ಅಕ್ಕಪಕ್ಕದವರು ನೀವೂನು ಸಹ ಅಂತ ಹೇಳಿ. ಆದ್ರೆ ಅಧಿಕಾರವನ್ನ ಅಧಿಕಾರ ಇದೆ ಅನ್ನುವಂತಹ ದೃಷ್ಟಿಯಲ್ಲಿ ಅಧಿಕಾರ ದುರುಪಯೋಗ ಮಾಡ್ಕೊಂಡ್ರೆ ಇದೆಲ್ಲ ಒಂಥರಕ್ಕೆ ಶಾಪ ತಟ್ಟತ್ತೆ, ನಿಮ್ಗೆ ಒಳ್ಳೇದಾಗೋದಿಲ್ಲ. ನಿಮ್ಮ ನಿಮ್ಮ ಕುಟುಂಬದವರು ಏನು ಒಳ್ಳೆ ರೀತಿಯಲ್ಲಿ ಬದುಕ್ಬೇಕು, ನೆಮ್ಮದಿಯಾಗಿ ಬದುಕ್ಬೇಕು ಅಂತಂದ್ರೆ ಹೋಗ್ಬೇಕಾದ್ರೆ ನೀವೆಲ್ಲ ಏನ್ ಎತ್ಕೊಂಡು ಹೋಗ್ತೀರಾ ಅಂತ ನನ್ಗೆ ಗೊತ್ತಿಲ್ಲ. ಆದ್ರೆ ಇವತ್ತು ಸಮಾಜನ ಒಂದು ಒಂದು ದೃಷ್ಟಿಯಲ್ಲಿ ಅಧೋಗತಿ ಅಧೋಗತಿ ಮಾಡಿ ಇಟ್ಬಿಟ್ಟಿದ್ದೀರಾ ನೀವೆಲ್ಲ. ಪಾಪ್ ನಿಮ್ಮನ್ನ ಏನು ಏನಾದ್ರೂ ಅಂದ್ಬಿಟ್ರೆ ಕೇಸ್ ಆಗ್ಬಿಡ್ತೀರಾ. ಆದ್ರೆ ಅಂದಿರ ಏನು ನಿಮ್ಗೆ ನೀವ್ ಮಾಡ್ತಾ ಇರುವಂತಹ ತಪ್ಪುಗಳು ಏನು ಅಂತ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ಒಂದು ವರ್ಗದ ಜನರು ಹೋಗ್ತಾ ಇದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬಿಡ್ತೀರಾ. ಯಾವ ತರ ನೀವೆಲ್ಲ ಏನು ವಿದ್ಯಾಭ್ಯಾಸ ಪಡ್ಕೊಂಡಿದ್ದೀರೋ, ಯಾತಕ್ಕಾಗಿ ಸರ್ಟಿಫಿಕೇಟ್ಸ್ ಇಟ್ಕೊಂಡಿದ್ದೀರೋ ಗೊತ್ತಿಲ್ಲ. ಒಂದು ರಾಜಕಾರಣಿಗಳ ಬೂಟ್ಲಿಕ್ ಮಾಡ್ಬೇಕಂತ ನಿರ್ಧಾರ ಮಾಡ್ಬಿಟ್ಟಿದ್ದೀರೇನೋ ನೀವೆಲ್ಲ. ಹಾಗಾಗಿನೇ ಇವತ್ತು ಆ ರಾಜಕಾರಣಿಗಳು ಓದಿದಾರೋ ಬಿಟ್ಟಿದಾರೋ ಅದೆಲ್ಲ ನಿಮ್ಗೆ ಮೈಂಡ್ಗೆ ಬೇಕಾಗಿಲ್ಲ. ನಾಳೆ ದಿನ ರಾಜಕಾರಣಿಗಳು ನಿಮ್ಗೆ ಉನ್ನತವಾದ ಸ್ಥಾನ ಕೊಡ್ತೀವಿ ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತ ಹೆಣ್ಮಕ್ಳನ್ನ ಅವ್ರ ಜೊತೆ ಕಲ್ಸೋದಿಕ್ಕೂ ನೀವ್ ಹಿಂದೆ ಮುಂದೆ ನೋಡೋದಿಲ್ಲ. ಪಾಪಿ ಜ ಪಾಪ ಪಾಪಿ ಜನಗಳು ನೀವೆಲ್ಲ ಸೇರ್ಕೊಂಡು ತುಂಬಾ ಬೇಸರ ಆಗತ್ತೆ ಈ ಸಮಾಜದಲ್ಲಿ ಬದುಕೋದಿಕ್ಕೆ. ಎಷ್ಟೋ ಜನ ಇವತ್ತು ಪ್ರಾಣ ತ್ಯಾಗಗಳು ಮಾಡ್ಕೊಳ್ತಾ ಇದಾರೆ. ಒಂದು ಕೇಸ್ ಅಮಾಯಕರು ಬಂದು ಕೇಸ್ ಫೈಲ್ ಮಾಡೋದಕ್ಕೆ ಹೆದರ್ತಾ ಇದಾರೆ ಪೊಲೀಸ್ ಸ್ಟೇಷನ್ಗಳಲ್ಲಿ. ಆ ರೀತಿ ವಾತಾವರಣ ಮಾಡಿ ಇಟ್ಟಿದ್ದೀರಾ. ಅದೇ ರಾಜಕಾರಣಿಗಳು, ರೌಡಿ ಶೀಟರ್ಗಳು ಬಂದು ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಜ್ಯೂಸು ಟೀ ಕಾಫಿ ಕುಡ್ಕೊಂಡು ಹೋಗ್ತಾ ಇದಾರೆ. ಮಾನ ಮರ್ಯಾದೆ ಇಲ್ವಾ ನಿಮ್ಮಂತವ್ರಿಗೆಲ್ಲ? ಆ ತರದವ್ರನ್ನ ಎಲ್ಲ ಕರ್ಸಿ ಸ್ಟೇಷನ್ ಗಳಲ್ಲಿ ಕೂರ್ಸ್ಕೊಂಡು ಸನ್ಮಾನಗಳು ಮಾಡಿಸ್ಕೊಂಡು ಆ ಬಂದ್ ಅವ್ರಿಗೆಲ್ಲ ಮರ್ಯಾದೆ ಕೊಟ್ಕೊಂಡು ಟೀ ಕಾಫಿ ಜ್ಯೂಸ್ ಕೊಟ್ ಕಳ್ಸ್ತೀರಾ. K R S ದವ್ರು ಯಾವತ್ತಾದ್ರೂ ಬಂದು ನಿಮ್ಮ ಚೇಂಬರ್ಸ್ ಅಲ್ಲಿ ಕೂತಿದಾರಾ? What in what kind of a society we are leading with ಅನ್ನೋ ತರಕ್ಕೆ ಕ್ವೆಶನ್ ಆಗ್ಬಿಟ್ಟಿದೆ ಇವತ್ತು. ಸೊ ಇದೆಲ್ಲ ಜನರು ದಯವಿಟ್ಟು ನೋಡೋ ಅಂತವ್ರು, ಯಾರೋ ಅಧಿಕಾರಿ ಮಾಡಿದಾರೆ ಇದು, ಸೊ ರಾಜಕಾರಣಿಗಳು ಯಾಕೆ ಅನ್ನೋ ತರಕ್ಕೆ ದಯವಿಟ್ಟು ಮಾತಾಡಕ್ ಹೋಗ್ಬೇಡಿ. ಈ ತರ ಸುಳ್ಳು ಕೇಸ್ ಹಾಕದ ಹಾಕದಾಗ ಒಬ್ಬ ರಾಜಕಾರಣಿಗೆ ಈ ತರ ಸುಳ್ಳು ಕೇಸ್ ಹಾಕಿದ್ದಾರೆ, ಅವ್ರನ್ನ ಸಪೋರ್ಟ್ ಮಾಡಿ ಇದು ಅದನ್ನ ಬಿ ರಿಪೋರ್ಟ್ ಹಾಕ್ಸಿ ಅಂತ ರಾಜಕಾರಣಿ ಹತ್ರ ಯಾವ ಪ್ರಾಮಾಣಿಕರು ಹೋಗಿ ಕೇಳಿದ್ರೆ ಯಾವ ರಾಜಕಾರಣಿನೂ ಸಪೋರ್ಟ್ ಬರೋದಿಲ್ಲ. ಅವ್ರ ಅವ್ರಿಗೆ ಏನಾದ್ರೂ ಬೇಕಂದ್ರೆ ವೋಟ್ ಬೇಕು ಅಷ್ಟೇ. ವೋಟ್ ಹಾಕ್ಸ್ಕೊಂಡು ಜನರನ್ನ ಜನರ ದುಡ್ಡನ್ನ ಲೂಟಿ ಹೊಡೋಂಥದ್ದು ಅಷ್ಟೇ ಬೇಕು ಅವ್ರಿಗೆ. ಸೊ ಇದೆಲ್ಲ ಸಮಾಜ ಬದಲಾವಣೆ ಆಗ್ಬೇಕಂತಂದ್ರೆ ಫಸ್ಟ್ ಜನರು ಬದಲಾವಣೆ ಆಗ್ಬೇಕು. ಈ ರಾಜಕಾರಣಿಗಳನ್ನ, ಈ ಪಾ ಪಾಪದ ಕೆಲಸ ಮಾಡುವಂತಹ ರಾಜಕಾರಣಿಗಳನ್ನ, ಅಕ್ರಮ ಮಾಡುವಂತ ರಾಜಕಾರಣಿಗಳನ್ನ ದಯವಿಟ್ಟು ಮನೆಗಳಿಗೆ ಕಳ್ಸಿ ಪ್ರಾಮಾಣಿಕರನ್ನ ಆಯ್ಕೆ ಮಾಡ್ಕೊಳ್ಳಿ. ಅವರು ಪ್ರಾಮಾಣಿಕರು ಒಳ್ಳೆಯ ರಾಜಕಾರಣಿಗಳು ಮುಂದೆ ಬಂದಾಗ ಆ ಏನು ಒಳ್ಳೆಯ ಅಧಿಕಾರಿಗಳು ಸಹ ಕೆಲಸ ಮಾಡುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದೆ ಹೋಗ್ತಾರೆ. ಅವ್ರ ಕೆಲಸ ಮಾಡ್ಬೇಕು ಅಂತಂದ್ರು ಆ ರಾಜಕಾರಣಿಗಳು ಮಾಡೋದಕ್ಕೆ ಬಿಡೋದಿಲ್ಲ.
ಸೊ ಇಷ್ಟು. ಆ, ದಯವಿಟ್ಟು ನಾವು ಇವಾಗ ಆ, ಅಲ್ಲಿಗೆ ಹೋಗ್ತಾ ಇದೀವಿ. ಪಾಪ ಅವರು ತಪ್ಪೇ ಮಾಡ್ದಿರೋ ಅಂತವ್ರು ವ್ಯಾನ್ ಅಲ್ಲಿ ಕೂತ್ಕೊಂಡು ಏನೋ ತಪ್ಪಿತಸ್ಥ ತರ ಹೋಗ್ತಾ ಇದ್ರೆ ನ- ನೋಡಕ್ಕಂತೂ ತುಂಬಾ ಬೇಸರ ಆಗುತ್ತೆ ಒಂಥರಕ್ಕೆ. ಇವರೆಲ್ಲ ಏನ್ ಮನುಷ್ಯರಪ್ಪ, ಇವ್ರಿಗೆಲ್ಲ ಮಾನವೀಯತೆ ಮನುಷ್ಯತ್ವ ಅನ್ನೋದೇ ಸತ್ತೋಗಿದ್ಯಾ ಇವ್ರಿಗೆ ಅನ್ನೋ ತರಕ್ಕೆ ಆಗಿದೆ. So it is a cruel society, ಇಷ್ಟೇನ ಹೇಳಕ್ ಆಗುತ್ತೆ. ಕ್ರೂಯಲ್ ಸೊಸೈಟಿಯಲ್ಲಿ ಜನರು ಏನು ಅಮಾಯಕರಂತೂ ಬದುಕೋದಿಕ್ಕೆ ಇವತ್ತಿನ ದಿನಗಳಲ್ಲಿ ಆಗ್ತಾ ಇಲ್ಲ. ಸೊ ಅಮಾಯಕರನ್ನ ಆ, ಆ, ಏನು ಆ, ಒಂಥರಕ್ಕೆ ಬಡವರಾಗಿ ಉಳಿಸ್ಕೊಂಡು ಈ ರಾಜಕಾರಣಿಗಳು ಆ, ಮುಂದೆ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೆ ನ್ಯಾಯ ಅಂತೂ ಖಂಡಿತ ಕೊಡ್ಸೋದಿಲ್ಲ. ಆ, ದಯವಿಟ್ಟು ಇದೆಲ್ಲ ಬದಲಾವಣೆ ಆಗ್ಬೇಕಂತಂದ್ರೆ ಒಳ್ಳೆ ರಾಜಕಾರಣಿಗಳನ್ನ ಮುಂದಿನ ದಿನಗಳಲ್ಲಾದ್ರೂ ಅಟ್ಲೀಸ್ಟ್ ಆಯ್ಕೆ ಮಾಡ್ಕೊಳ್ಳಿ. ಮತ್ತೆ ಆ, ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಅದೇನು ಮಾಡ್ತಾ ಇದಾರೋ ಗೊತ್ತಿಲ್ಲ ನನ್ಗಂತೂ. ಆ, ಎಷ್ಟು ಬಾರಿ ಸುಳ್ಳು ಕೇಸ್ ಆಗಿದೆ ಅಂತ ಹೇಳಿ KRS ಪಕ್ಷದಿಂದ ಲೈವ್ ಗಳು ಮಾಡ್ತೀವಿ, ಕೆ- ಪ- ಏನು ಫ- ಕರೆಗಳು ಮಾಡಿ ತಿಳಿಸ್ದಾಗೂನು ಯಾರು ಸಹ ಮ- ಮುಂದೆ ಬರೋದಿಲ್ಲ. ಇಲ್ಲಿ ನಾವೆಲ್ಲ ಏನು ಏನೋ ತಪ್ಪು ಕೆಲಸ ಮಾಡಿ ಆ, ಸಿಕ್ಕಾಕೊಂಡು ಏನೋ ಮಾಡಿದೀವಿ ಅನ್ನೋ ತರಕ್ಕೆ ಅಲ್ಲ, ಆದ್ರೆ ಹೋರಾಟ ಮಾಡಿ ಒಂದು ಸಮಾಜಕ್ಕೆ ಸಮಾಜದ ಹಿತದೃಷ್ಟಿಯಿಂದ ಕೇಸ್ಗಳು ಹಾಕ್ತಾ ಇದೆ ಅಂತಂದ್ರೆ ಆ, ನಾವು fine, we are ready to accept, ನಾವೆಲ್ಲ ಅದೆಲ್ಲ ಆಕ್ಸೆಪ್ಟ್ ಮಾಡಕ್ಕೆ ಸಿದ್ಧ ಇದೀವಿ. ಆದ್ರೆ ಆ ಒಳ್ಳೆಯ ಹೋರಾಟಗಾರರು ಇದ್ದಷ್ಟು ಕಾಲನೇ ಸಮಾಜ ಒಳ್ಳೆಯ ಹಾದಿಯಲ್ಲಿ ಹೋಗುತ್ತೆ. ಅದು ಮಾತ್ರ ಆ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಆ, ಹೋರಾಟಗಾರರೇ ಇಲ್ಲ ಈ ಸಮಾಜದಲ್ಲಿ, ಆ, ಪ್ರಶ್ನೆ ಮಾಡೋರೇ ಇಲ್ಲ ಅಂತಂದ್ರೆ ಇನ್ನೂ ತೀವ್ರವಾಗಿ ಆ, ಈ ಸಮಾಜ ಒಂದ್ ತರಕ್ಕೆ ಒಡ್ದಾಡ್ಕೊಳ್ಳುವಂತಹ, ಒಬ್ಬರನ್ನೊಬ್ರು ಸಾಯಿಸ್ಕೊಳ್ಳುವಂತಹ ಮಟ್ಟಕ್ಕೆ ಹೋಗ್ಬಿಡತ್ತೆ. ಆ, ದಯವಿಟ್ಟು KRS ಪಕ್ಷಕ್ಕೆ ಬನ್ನಿ, ಒಳ್ಳೆಯವ್ರಿಗೆ ದಯವಿಟ್ಟು ಜೊತೆಯಾಗಿ ನಿಲ್ಲಿ, ಒಗ್ಗಟ್ಟಾಗಿ ಆ, ಎಲ್ಲಾ ಜನರೂನು ಸೇರಿ ಒಂದು ಹೋರಾಟ ಮಾಡಿದಾಗ ಅದಕ್ಕೊಂದು ಬಲ ಬರುತ್ತೆ. ಆ ಯಾರಿಗೋ ಯಾವನ್ಗೋ ಇಡಿಯಟ್ ಕೆಲಸ ಮಾಡುವಂತಹ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಕೊಂಡು ಆ, ಒಳ್ಳೆಯವ್ರನ್ನ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಕಾಮೆಂಟ್ ಮಾಡ್ತೀವಿ, ಲೈಕ್ ಮಾಡ್ತೀವಿ, ಶೇರ್ ಮಾಡ್ತೀವಿ ಅಂತ ಅಂದ್ರೆ ಮಾತ್ರ ಸಾಕಾಗಲ್ಲ. ಅದು ಯಾವ್ದೇ ರೀತಿಯಾಗಿ ಹೋರಾಟ ಅಥವಾ ರಾಜಕಾರಣ ಮಾಡ್ದಂಗೆ ಆಗೋದಿಲ್ಲ. ಸೊ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡೋದಿಕ್ಕೆ KRS ಪಕ್ಷ ಉದ್ಭವ ಆಗಿದೆ. ವಿದ್ಯಾವಂತರು, ಪ್ರಜ್ಞಾವಂತರು, ಕನಿಷ್ಠ ಪಕ್ಷ ನೀವಾದ್ರೂ ಈ ಸಮಾಜದಲ್ಲಿ ಏನಾಗ್ತಾ ಇದೆ ಅಂತ ಅರ್ಥ ಮಾಡ್ಕೊಂಡು ಆ, ಒಂದು ಒಳ್ಳೆಯ ಪಕ್ಷನ ಆಯ್ಕೆ ಮಾಡ್ಕೊಳ್ಳೋ ಅಂತಹ ನಿಟ್ಟಿನಲ್ಲಿ ಕೆಲಸ ಮಾಡೋದಿಕ್ಕೆ ದಯವಿಟ್ಟು ಮುಂದಾಗಿ ಅಂತ ಕೇಳ್ಕೊಳ್ತಾ ನನ್ನ ಲೈವ್ ಅನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.